ಏ ಸುಮ್ಮನಿರ. ಬೋಲೋ ಭಾರತ್ ಮಾತಾ ಕಿ. ಶಿಳ್ಳೆ ಹೊಡೆಯೋದು ಎಲ್ಲ ಬಿಡಿ ಇಲ್ಲಿ. ಸುಮ್ಮನೆ ಏನ್ ಸಿದ್ದರಾಮಯ್ಯನವರು ನಾವಿಬ್ರು ಏನ್ ಹೇಳ್ತೀವಿ ಕೇಳಿ. ಎಲ್ಲ ತಾಯಂದಿರೆಲ್ಲ ಶಾಂತಿಯಿಂದ ಕೂತವ್ರೆ. ನಿಮ್ ಗಲಾಟೆ ನೋಡಿ ಕೆಲವರೆಲ್ಲ ಎದ್ದೋಯ್ತವ್ರೆ. ಸ್ವಲ್ಪ ಇರಿ. ನಿಮ್ಗೆ ಪ್ರೀತಿ ವಿಶ್ವಾಸ ಇತ್ತು ಅಂದ್ರೆ ವೆಂಕಟೇಶಣ್ಣ ಹೇಳ್ದಂಗೆ ಐವತ್ ಸಾವಿರ ಓಟು ತಟ್ಟೆ ಮರೆ ಏಟು ಬೀಳ್ಬೇಕು, ಆಗ ಒಪ್ತೀವಿ. ಸುಮ್ಮನೆ ಇರ್ಬೇಕು. ನೀವು ಭಾಷಣ ಎಲ್ಲ ಹಾಳು ಮಾಡಕ್ ಹೋಗ್ಬೇಡಿ, ಶಿಸ್ತಿರ್ಬೇಕು. ನಾನ್ ಬೆಳಗ್ಗೆಯಿಂದ ಹತ್ತು ಭಾಷಣ ಮಾಡಿ ಹನ್ನೊಂದನೇ ಭಾಷಣಕ್ಕೆ ಬಂದಿದ್ದೀನಿ, ಎಲ್ಲೂ ಒಬ್ರು ಶೀಲೆ ಹೊಡೆದಿರ್ಲಿಲ್ಲ, ನೀವೇ ಹೊಡಿತಾ ಇರೋದಿಲ್ಲಿ. ಬಂಧುಗಳೇ, ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಹಿರಿಯ ಸಚಿವರಾದಂತ ಮಹಾದೇವಪ್ಪನವರೇ, ವೆಂಕಟೇಶ್ ಅವರೇ, ಏಯ್ ಸುಮ್ಮನೆ ಇರೋ ಅಂತ ಹೇಳಿದ್ರೆ ಏನೇನು ಆಡ್ತಾ ಇದ್ದೀರಿ ನೀವು? ಅವ್ರು ಯಾವನೋ ಬಾಯಿ ಮುಚ್ಚ ಅವನಿಗೆ, ಇವನೊಬ್ನೇ ಅಲ್ಲ. ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಹಿರಿಯ ಮಂತ್ರಿಗಳಂತ ಮಹಾದೇವಪ್ಪನವರೇ, ವೆಂಕಟೇಶ್ ಅವರೇ, ಬೆಳಗಾವಿಯಿಂದ ಬಹಳ ದೂರದಿಂದ ನಿಮ್ಮೆಲ್ಲರೂ ಕೂಡ ನಾನು ಇದ್ದೇನೆ ಅಂತೇಳಿ ಬಂದಂತ ಸತೀಶ್ ಜಾರಕಿಹೊಳಿ ಅವರೇ, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ತನ್ವೀರ್ ಸೇಠ್ ಅವರೇ, ಯತೀಂದ್ರ ಸಿದ್ದರಾಮಯ್ಯನವರೇ, ತಮ್ಮಯ್ಯನವರೇ, ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಮಾಜಿ ಶಾಸಕರು ಮಿತ್ರ ಅಂತ ಮಂಜುನಾಥ್ ಅವರೇ, ಅವರ ತಂದೆ, ನಾವು ಅವರೆಲ್ಲ ಜೊತೆಲಿ ಬಹಳ ವರ್ಷದಿಂದ ನಲವತ್ತು ವರ್ಷದಿಂದ ಪಕ್ಷವನ್ನ ಕಟ್ಟಂತವ್ರು, ಅವರು ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ನಮ್ಮ ಪುಷ್ಪಾ ಅಮರ್ನಾಥ್ ರವರು ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಿದ್ದಾರೆ, ತಿಮ್ಮಯ್ಯನವರಿದ್ದಾರೆ, ಜಿಲ್ಲಾ Congress ನ ಅಧ್ಯಕ್ಷರಿದ್ದಾರೆ, ಇನ್ನು ಕೆ ಪಿ ಸಿ ಸಿಯ ಬಹಳ ಜನ ಎಲ್ಲ ಹಿರಿಯ ಪದಾಧಿಕಾರಿಗಳಿದ್ದಾರೆ, ಬ್ಲಾಕ್ Congress ನ ಅಧ್ಯಕ್ಷಗಳಿದ್ದಾರೆ, ಮತ್ತೆ ಎಲ್ಲ ಮುಖಂಡರುಗಳು, ಬಹಳ ಜನ ಎಲ್ಲ ಮುಖಂಡರುಗಳಿದ್ದಾರೆ.
ನಾನು ಕೆಲವರ ಹೆಸರು ತಗೊಂಡಿದ್ದೀನಿ, ಹೆಸರು ತಗೊಳ್ಳಿಲ್ಲ ಅಂತ ಎಲ್ಲ ಯಾರು ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಬೇಕು ಅಂತೇಳಿ, ಸೋಲ್ಗೆ ಜಯವನ್ನ ಕೊಡಬೇಕು ಅಂತೇಳಿ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರು, ಎಲ್ಲ ಮತದಾರರ ಬಂಧುಗಳೇ, ಇವತ್ತು ಮೈಸೂರು ಕೊಡಗು ಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕಾರ್ಯಕರ್ತರು, ಮತದಾರರ ಉತ್ಸಾಹ ನೋಡಿದ್ರೆ ನಮ್ಮ ಅಭ್ಯರ್ಥಿ ಅತಿ ಹೆಚ್ಚು ಅಂತರದಿಂದ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗೆ ಮೂಡ್ತಾ ಇದೆ. ನಾವು ಯಾರ ಅಭ್ಯರ್ಥಿಯನ್ನು ನಾವು ಮಾಡಿದ್ದೇವೆ, ಡಿ ಸಿ ಅವರು ಅಭ್ಯರ್ಥಿ ಹೆಸರು ಹೇಳಬಾರದು ಅಂತ ಹೇಳಿದ್ರಂತೆ. ಹೇಳಿದ್ರೆ ಅವ್ರ ಅಕೌಂಟ್ಗೆ ಇವೆಲ್ಲ ಬಂದ್ಬಿಡ್ತದೆ ಅಂತ ಹೇಳಿದ್ರಂತೆ. ಪಾಪ ನಮ್ಮ ಅಭ್ಯರ್ಥಿ ಸರಳತೆಯ, ಬಡತನ, ನಿಮ್ಮ ಧ್ವನಿಯಾಗುವಂತ ಒಬ್ಬ ಅಭ್ಯರ್ಥಿ. ಪೊಲೀಸ್ ಸ್ಟೇಷನ್ ಕರೀಲಿ, ತಾಲೂಕ್ ಆಫೀಸ್ ಕರೀಲಿ, ಡಿ ಸಿ ಆಫೀಸ್ ಕರೀಲಿ, ಎಲ್ಲಿಗೆ ಕರೀಲಿ, ನಿಮ್ಮ ಸೇವಕನಾಗಿ ನಿಂತ್ಕೊಳ್ಳುವಂತ ಒಬ್ಬ ಅಭ್ಯರ್ಥಿಯನ್ನ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಶಾಸಕರು ನಾವೆಲ್ಲ ಸೇರಿ ನಿಮ್ಮ ಮಡ್ಲಿಗೆ ಹಾಕಿದ್ದೇವೆ.